ಅಯ್ಯೋ, ನನ್ನ ತಂಗಿಗೆ ಈ ಥರ ಅವಮಾನ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಜಿಲೇಬಿ.
ಅಲ್ಲ, ಈ ಶಿವನು ಜಿಲೇಬಿ ಬರಲೇ ಇಲ್ವಲ್ಲ? ಹೋಗಿ ಅವ್ರ ಅಭಿಪ್ರಾಯ ಕೇಳ್ಕೊಂಬರ್ತೀವಿ, ಆಮೇಲೆ ಮುಂದಕ್ಕೆ ಮಾತುಕತೆ ಆಡೋಣ, ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಅಂತ ಹೋದ್ರು.
ನೋಡು.
ಬರ್ತಾರೋ ಏನಪ್ಪ? ಹ್ಞೂ, ಸಾಯಂಕಾಲಕ್ಕೆ ಬರ್ತಾರೆ ಅನ್ಸುತ್ತೆ. ಹ್ಞೂ, ನಾನು ಹೋ ಜಿಲೇಬಿ ಶಿವ ಬಂದ್ರ? ಬರೀ ಜಲ್ ಜಲ್ದ್. ನಾನು ಇಷ್ಟು ಜಲ್ದ್ ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಈಗಿನ ಯೋಚನೆ ಮಾಡ್ತಿದ್ದೆ, ಏನಾಯ್ತೋ ಏನಂದ್ರು ಏನೋ ಅಂತನ. ಏನು ಜಲ್ದ್ ಬಂದ್ಬಿಟ್ಟಿದ್ದೀರಾ? ಹಾಂ, ಹ್ಞೂ ಅತ್ತೆ, ಬಂದ್ವಿ, ಇನ್ನೇನು ಕೆಲಸ ಮುಗೀತಲ್ಲ, ಅದಕ್ಕೆ ಬೇಗನೆ ಹೊರಟು ಬಂದ್ಬಿಟ್ವಿ. ಹಾಂ, ಸೀತಾ ಎಲ್ಲೋದ್ಲು? ಸೀತಾ ಇಲ್ಲೇ ಕರ್ಣನ ಎಲ್ಗೋ ಕರ್ಕೊಂಡು ಹೋದ್ಲಮ್ಮ ದೇವಸ್ಥಾನಕ್ಕೋ ಎಲ್ಗೋ ಹೋಗಿ ಬರ್ತೀವಿ ಅಂತ ಇಬ್ರು ಹೋದ್ರು. ಹಾ, ಏನಾಯ್ತು ಈಗ? ಹಾ, ಆ ದುರ್ಗಮ್ಮ ಏನಂದ್ಲು? ಹಾ, ಮದ್ವೆ ಇಟ್ಕೊಳ್ಳೋಣ, ಮದ್ವೆ ಮಾತುಕತೆಗೆ ಬರ್ರಿ ಅಂತಂದ್ಲ ಅಥವಾ ಅವರೇ ಇಲ್ಲಿಗೆ ಬರ್ತಾರಂತ ಏನ್ ಹೇಳಿದ್ರೆ? ಹಾ, ಶಿವ ಏನ್ ಹೇಳಿದ್ರೆ ಹೇಳು.
ಇಲ್ಲಮ್ಮ, ಈಗಲೇ ಮದುವೆ ಮಾಡಲ್ಲ ಅಂತ ಹೇಳ್ಬಿಟ್ರು. ನಾವು ಈಗಲೇ ಮದುವೆ ಮಾಡಲ್ಲ, ಎಲ್ಲಾದ್ರೂ ಬೇರೆ ಕಡೆ ಗಂಡು ನೋಡ್ಕೊಳ್ರಿ ಅಂತನ ಅಯ್ಯಮ್ಮ ಹೇಳ್ಬಿಡ್ತು. ಅದಕ್ಕೆ ನಾವು ಅದೇ ಬಂದ್ಬಿಟ್ವಿ.
ಹಾ, ಈಗಲೇ ಮದ್ವೆ ಬೇಡ ಮಾಡಲ್ಲ ಅಂತಂದ್ಲ. ಮತ್ತೆ ಅಯ್ಯಮ್ಮ ಅವತ್ತು ಗನ್ವಾದಂಗ್ ನೋಡ್ಕೊಂಡು ಹೋಗಿದ್ದಾಳೆ, ಮದ್ವೆ ಮಾಡ್ಬೇಕು ಅಂತ ಲಸ್ಮಕ್ಕ ಹೇಳ್ ಕಳಿಸ್ತು, ನಾವು ಮದ್ವೆ ಮಾಡ್ಬೇಕು ಅಂತ ಇದ್ದೀವಿ ಅಂತ ಹೇಳಿ ನಗ್ನಗ್ತಾ ತಾಯಿ ಮಗನು ಬಂದ್ರು, ನೋಡಿದ್ರು, ಟೀ ಕುಡಿದ್ರು, ಇದ್ದು ಹೋದ್ರು ಗನ್ವಾದಂಗೆ. ಹಾ, ಏನೋ ಜಿಲೇಬಿ ಬೇರೆ ಏನೋ ಮಾತಾಡ್ಕೊಂತಿದ್ರು, ತಾಯಿ ಮಗನು ಇಷ್ಟ ಆದ್ಲು ಅಂತಾನ ಅಂತ ಹೇಳ್ತಿದ್ದೆ ನೀನೇನೆ. ಹಾ, ಈಗ ನೋಡಿದ್ರೆ ಇನ್ನು ಈಗ ಮದ್ವೆ ಮಾಡಲ್ಲ ಅಂತಂದ್ರ ಯಾಕಂತೋ ಏನಾಯ್ತು? ಹಾ, ಏನಂತ ಹೇಳು. ಹಾ, ಏನಾರ ವರದಕ್ಷಿಣೆ ಗಿರ್ದಕ್ಷಿಣೆ ಕೊಡಲ್ಲ ಅಂತಂದ್ರೆ ಹೆಂಗ ಬಡವ್ರು ಅಂತಾನ? ಹಾ, ಏನಾಯ್ತು ಶಿವ?
ಅದೇನು ಇಲ್ಲ ಕಣಮ್ಮ, ಸೀತನ್ಗೆ ರೋಗ ಇದೆ ಅಂತನ ಅವ್ರಿಗೆ ಹೆಂಗೋ ಗೊತ್ತಾಗಿದೆ, ಅದಕ್ಕೆ ಈಗ ಮದುವೆ ಮಾಡ್ಕಮಲ್ಲ ಅಂತ ಹೇಳ್ಬಿಡ್ತು ಅಯ್ಯಮ್ಮ. ಹಾಂ,
ರೋಗನ? ಏನ್ ರೋಗನು?
ಅದೇ ಅಮ್ಮ, ಮುಂಚೆ ಮೂರ್ಛೆ ರೋಗ ಬರೋದಲ್ವಾ ಸೀತನ್ಗೆ, ಆ ವಿಷಯ ಅವರಿಗೆ ಗೊತ್ತಾಗಿದೆ. ಅದು ಹೆಂಗೆ ಗೊತ್ತಾಯ್ತು ಅಂತನೂ ಗೊತ್ತಿಲ್ಲ.
ಹಾ, ಹೌದಾ? ಈಗ ಗೊತ್ತಿಲ್ಲ ಅಂತ ಹೇಳ್ಬೇಕಾಗಿತ್ತು. ಮುಂಚೆ ಬತ್ತಿತ್ತು ಔಷಧಿ ಎಲ್ಲ ತಿಂದ್ಮೇಲೆ, ಈಗ ಬರ್ತಾ ಇಲ್ಲ. ಆಲೆ ತುಂಬಾ ವರ್ಷನೇ ಆಯ್ತು, ಒಂದ್ 3-4 ವರ್ಷ ಆಯ್ತು ಅದಾಲೆ ಕಾಯಿಲೆ ಬರೋದ್ ನಿಂತು ಅಂತ ಹೇಳ್ಬೇಕಾಗಿತ್ತು. ಹಾ, 3-4 ವರ್ಷ ಏನು ಜಾಸ್ತಿನೇ ಆಯ್ತು ಅನ್ಸುತ್ತೆ, ಒಂದ್ 5 ವರ್ಷ ಆಗಿರ್ಬೇಕು ಕಣು.
ಹೌದಾ? ಏನಮ್ಮ, ನಾನೊಂದು 3 ವರ್ಷ ಆಗಿರ್ಬೇಕೇನೋ, 3 ವರ್ಷದಿಂದ ಬಂದಿಲ್ಲ ಅಂತ ಹೇಳಿದೆ ಅಲ್ಲಿ. ನನಗೂ ಅಷ್ಟೂ ನನಗೆ ನೆನಪಾಗಲಿಲ್ಲ ಯಾವಾಗಿಂದ ಅಂತನ, ಅದಕ್ಕೆ ನಾನು 3 ವರ್ಷ ಅಂದೆ.
3 ವರ್ಷ ಅಲ್ಲ, ಒಂದ್ 4-5 ವರ್ಷ ಆತ ಆಲೇನೆ ಅವಳಿಗೆ ಕಾಯಿಲೆ ಬಂದು. ಈಗ ಆ ಕಾಯಿಲೆ ಯಾವತ್ತೂ ಬಂದೇ ಇಲ್ಲ. ಈ ಜಿಲೇಬಿ ಈ ಮನೆಗೆ ಬಂದಾಗಿಂದ ಎಂದಾನ ನೋಡಿದ್ಯಾ ನಮ್ಮ ಜಿಲೇಬಿ? ಹಾ, ಅವಳಿಗೆ ಮೂರ್ಛೆ ರೋಗ ಬಂದಿರೋದ? ಅಯ್ಯೋ ಇಲ್ಲ ಅತ್ತೆ, ನಾನು ಬಂದಾಗಿಂದ ಈ ಕಾಯಿಲೆ ಇರೋದೇ ನನಗೆ ಗೊತ್ತಿಲ್ಲ. ನೀವು ಯಾರು ಏನು ಹೇಳಿಲ್ಲ, ಅವಳಿಗೂ ಎಂದು ಬಂದಿದ್ದು ನಾನು ನೋಡೇ ಇಲ್ಲ. ನನಗೆ ಹೆಂಗ್ ಗೊತ್ತಿರುತ್ತೆ? ಆ ದುರ್ಗಮ್ಮ ಹೇಳ್ದಾಗ ಈ ದುರ್ಗಮ್ಮಗೆ ಯಾರೋ ಸುಳ್ಳು ಸುಳ್ಳು ಹೇಳವ್ರೆ ಅಂತ ಅನ್ಕೊಂಡೆ. ಇವರು ಹೇಳ್ದಾಗ್ಲೇ ನನಗೆ ಗೊತ್ತಾಗಿದ್ದು ಸೀತನ್ಗೆ ಈ ತರ ಕಾಯಿಲೆ ಇತ್ತು ಮುಂಚೆ ಅಂತನ. ಹ್ಞೂ ಕಣಮ್ ಜಿಲೇಬಿ, ಅಲ್ಲ ಕಣೋ ಹೇಳ್ಬೇಕಾಗಿತ್ತು, ಇವಾಗ ಎಂದು ಬಂದಿಲ್ಲ, ಅಲ್ಲೇ 4-5 ವರ್ಷದ ಮ್ಯಾಲಾಯ್ತು, ಈಗ ಆ ಕಾಯಿಲೆ ಇಲ್ಲ, ಔಷಧಿ ತಿಂದವಳೆ ಅಂತನ ಹೇಳಿದ್ಮೇಲೂ ಅಯ್ಯಮ್ಮ ಬೇಡ ಅಂತ ಅಂದ್ಲ ಅಯ್ಯಮ್ಮ. ಹಾ,
ಹ್ಞೂನಮ್ಮ, ಕಾಯಿಲೆ ಇರೋ ಹುಡುಗಿನ ಕಟ್ಕೊಂಡು ನಾವೇನು ಮಾಡೋಣ? ನಮಗೆ ನೀವು ಮೋಸ ಮಾಡಿಬಿಟ್ರಿ. ನಿಜ ಹೇಳ್ಬೇಕಾಗಿತ್ತು, ಹಿಂಗಿರೋ ಕಾಯಿಲೆ ವಿಷಯನ ನನ್ನ ಹತ್ರ ಮುಚ್ಚಿಟ್ರಿ ನೀವು. ಅದಕ್ಕೆ ನಿಮ್ಮ ಹುಡುಗಿ ನಿಮ್ಮ ಸಂಬಂಧನೇ ಬೇಡ, ನಾವು ಈಗ ಮದುವೆ ಮಾಡೋದು ಇಲ್ಲ ನನ್ನ ಮಗುಗೆ ಅಂತ ಹೇಳಿ ಕಡ್ಡಿ ತುಂಡಾಗಂಗೆ ಹೇಳ್ಬಿಡ್ತು ಅಯ್ಯಮ್ಮ. ಅದಕ್ಕೆ ನಾವಿನ್ ಯಾಕೆ ಬಲವಂತ ಮಾಡೋದು ಅಂತನ ನಾವು ಅದೇ ಬಂದ್ಬಿಟ್ವಿ. ಹ್ಞೂ, ನನಗಂತೂ ತುಂಬ ಬೇಜಾರಾಯಿತು ಅಯ್ಯಮ್ಮ ಹಂಗೆ ಹೇಳಿದ್ಕೆ. ಅಯ್ಯೋ, ನಮ್ಮ ಸೀತಾ ಈ ವಿಷಯ ಕೇಳಿದ್ರೆ ಎಷ್ಟು ಬೇಜಾರು ಮಾಡ್ಕೊಂತಾಳೋ ಏನೋ.
ಅಯ್ಯೋ ರೀ, ಬಿಡಿ, ಅವಳಿಗೆ ಹೇಳಕ್ಕೆ ಹೋಗ್ಬೇಡಿ ಈ ವಿಷಯನ. ಮದ್ವೆ ಯಾಕೆ ಮಾಡ್ಕಮಲ್ಲ ಅಂತಂದ್ರು ಅಂದ್ರೆ, ಆಹಾ, ಅವ್ರು ಏನೋ ಬೇರೆ ಕಡೆ ಏನ್ ನೋಡಿದಾರೆ ಅಂತ ಹೇಳ್ಬಿಡ್ರಿ ಸೀತನ್ಗೆ. ಹಾ, ಅಣ್ಣ, ಅಣ್ಣ. ಅಯ್ಯೋ ದೇವ್ರಿ, ಸೀತಾ ಬಂದ್ಬಿಟ್ಟಿಯಾ? ಏನಾಯ್ತಮ್ಮ, ಯಾಕೆ ಹಿಂಗ್ ಅಳ್ತಾ ಇದ್ಯಾ? ಯಾಕೆ ಸೀತಾ, ಯಾಕೆ ಯಾಕೆ ಅಳ್ತಾ ಇದ್ಯಾ? ಏನಾಯ್ತೆ? ಹಾ ಅಮ್ಮ, ಅತ್ತಿಗೆ, ನೀವು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡೆ ನಾನು. ಹಾ, ಅಲ್ಲ, ನನಗೆ ಕಾಯಿಲೆ ಇದೆ ಅಂತನ ಈ ಮದ್ವೆ ಆಗಲ್ಲ ಅಂತ ಅಂದ್ರ ಅವರು. ನನಗೆ ಯಾಕಾದ್ರೂ ಬಂತೋ ಈ ಕಾಯಿಲೆ. ನಾನು ಈ ಜನ್ಮದಲ್ಲಿ ಮದ್ವೆನೇ ಆಗಲ್ಲ ಬಿಡಿ. ಈ ಕಾಯಿಲೆಯಿಂದ ನಾನು ಇಷ್ಟೆಲ್ಲ ಯಾಕೆ ಮಾತು ಕೇಳಬೇಕು ಇನ್ನೊಬ್ರ ಹತ್ರ?
ಅಯ್ಯೋ ಸೀತಾ, ಅಳ್ಬೇಡಮ್ಮ, ನಿನ್ನ ಹತ್ರ ನನಗೂ ಅಳು ಬರುತ್ತೆ, ಸುಮ್ಮನಿರು, ಏನೂ ಆಗಲ್ಲ. ಹಾಂ, ನಿನ್ನ ಈ ಕಾಯಿಲೆ ನಮ್ಮ ಮರ್ತೇ ಹೋಗಿತ್ತು ಕಣಮ್ಮ, ಅದಕ್ಕೋಸ್ಕರ ಅವ್ರ ಹತ್ರ ಏನೂ ಹೇಳಲಿಲ್ಲ. ಆದರೆ ಆ ಯಮ್ಮನಿಗೆ ಅದು ಹೆಂಗೆ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ ಈ ಕಾಯಿಲೆ ಇರೋದು. ಹಾಂ, ನಾನು ಹಂಗೂ ಹೇಳ್ದೆ, ಅಲ್ಲೇ ತುಂಬ ವರ್ಷ ಆಯಿತು ಅವಳಿಗೆ ಕಾಯಿಲೆ ನಿಂತೋಗಿ, ಔಷಧಿ ತಿಂದ್ಮೇಲಿಂದ ಎಂದೂ ಬಂದಿಲ್ಲ ಅಂತ ಹೇಳ್ದೆ. ಆದ್ರೂ ಆಯಮ್ಮ ಕೇಳಲಿಲ್ಲ. ಈ ತಿರ್ಗಾ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ ಅಂತನ ಹೇಳ್ಬಿಡ್ತು. ಸುಮ್ಮನಿರಮ್ಮ ಸೀತಾ, ನೀನು ಅಳ್ಬೇಡ, ಸುಮ್ಮನಿರು, ಏನೂ ಆಗಲ್ಲ. ನಿನ್ನ ಒಪ್ಕೊಂಡು ಮದುವೆ ಆಗಂತ ಹುಡುಗ ಸಿಕ್ಕೇ ಸಿಗ್ತಾನೆ, ಸುಮ್ಮನಿರು, ಏನು ಯೋಚನೆ ಮಾಡಬೇಡ ನೀನು.
ಸೀತಾ, ಅಳ್ಬೇಡ, ಸುಮ್ಮನಿರು. ಯಾರೋ ಏನೋ ಮಾತಾಡೋರು ಅಂತ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಿನಗೆ ಇವಾಗ ಆ ಕಾಯಿಲೆ ಇಲ್ಲ, ಹಾ, ಅದನ್ನೇ ಯೋಚನೆ ಮಾಡಬೇಡ, ಸುಮ್ಮನಿರು. ಅವನಿಲ್ಲ ಅಂದ್ರೆ ಇನ್ನೊಬ್ಬ ಹುಡುಗನ ಹುಡುಕಿ ತೀರಾ ನಿನ್ನ ಅದೇ ಊರಿಗೆ ಕೊಟ್ಟು ಮದ್ವೆ ಮಾಡೋಣ. ಹಾ, ಆಯಮ್ಮ ಒಪ್ಪೇ ಇದ್ರು ಪರವಾಗಿಲ್ಲ. ಬೇಡ ಅದಕ್ಕೆ, ನನಗೆ ಮದ್ವೆನೇ ಬೇಡ ಬಿಡಿ. ಇದರಿಂದ ಸುಮ್ಮನೆ ಅವಮಾನ ಅಷ್ಟೇನೆ. ಹಂಗೆಲ್ಲ ಏನು ಇಲ್ಲ ಕಣೆ ಸೀತಾ, ನಿನ್ನ ಈ ಕಾಯಿಲೆ ಇತ್ತು ಅನ್ನೋ ವಿಷಯನ ಹೇಳಿನೇ ಮದ್ವೆ ಮಾಡ್ತೀವಿ, ಸುಮ್ಮನೆ ಇರು. ಹಾ, ಅದನ್ನು ಒಪ್ಕೊಂಡು ಮದ್ವೆ ಆಗುವಂತ ಹುಡುಗ ನಿನಗೆ ಸಿಕ್ಕೇ ಸಿಗ್ತಾನೆ. ಹಾ, ಅದಕ್ಕಿಂತ ಒಳ್ಳೆ ಹುಡುಗನೇ ಸಿಗ್ತಾನೆ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ಇರು. ಹಾ, ಏನೋ ಬಿಡಿ ಅದಕ್ಕೆ, ನನಗೆ ಇವಾಗ ಮದ್ವೆ ಆಸೆನೇ ಇಲ್ಲ. ಈ ಮದ್ವೆನೂ ಬೇಡ, ಏನು ಬೇಡ. ಈ ಮದ್ವೆಯಿಂದ ನನಗೂ ದುಃಖ, ನಿಮ್ಗೂ ಎಲ್ಲರಿಗೂ ದುಃಖ. ಸುಮ್ಮನೆ ಯಾಕೆ ಇದೆಲ್ಲ? ಏನು ಬೇಡ, ನನಗೆ ಮದ್ವೆನೇ ಬೇಡ, ಇಲ್ಲೇ ಇದ್ಬಿಡ್ತೀನಿ ಬಿಡಿ ನಿಮ್ ಜೊತೆನೆ ಸಾಯತಕ. ಅಯ್ಯೋ, ಹಂಗನ್ಬೇಡ ಕಣೆ ಸೀತಾ, ಅಳಬೇಡ, ನಿನ್ ಕಣ್ಣೀರು ಒರೆಸ್ಕೊ ಮೊದ್ಲು. ಹಾ, ನಿನ್ ಮೇಲೆ ನಿನಗೆ ನಂಬಿಕೆ ಇರ್ಬೇಕು. ಯಾರೋ ಏನೋ ಅಂದ್ರು ಅಂತೇಳಿ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಾವಿದ್ದೀವಿ, ನಿನ್ಗೆ ಮದ್ವೆ ಮಾಡೇ ಮಾಡ್ತೀವಿ. ಅದೇ ಊರಲ್ಲೇ ಯಾರಾದ್ರೂ ಒಬ್ರು ನಿನ್ ಕೈ ಹಿಡಿಯುವಂತವ್ರು ಒಳ್ಳೆಯವರು ಸಿಕ್ಕೇ ಸಿಗ್ತಾರೆ, ಪ್ರಯತ್ನ ಮಾಡೋಣ. ಸುಮ್ಮನೆ ಇರು, ಅಳಬೇಡ, ಸುಮ್ಮನೆ ಇರು, ಕಣ್ಣೀರು ಒರೆಸ್ಕೊ ಮೊದ್ಲು ನೀನು. ಹಾ, ಅಲ್ಲ ಕಣೋ ಶಿವ, ಈಗ ಅವ್ರಿಗೆ ಯಾರು ಹೇಳಿದ್ರು ಸೀತನ್ಗೆ ಹಿಂಗ್ ಕಾಯಿಲೆ ಇತ್ತು ಮುಂಚೆ ಅಂತನ? ಅಲ್ಲ, ನಾವೇ ಅದನ್ನೆಲ್ಲ ನಾವು ಮರ್ತಿದೀವಿ. ನನಗೆ ನೆನಪಿದ್ದಿದ್ರೆ ನಾನು ಅವತ್ತೇ ಹೇಳ್ತಿದ್ದೆ ಅಯ್ಯಮ್ಮಂಗೆ ದುರ್ಗಮ್ಮಂತಕ್ಕೆ, ಹಿಂಗೆ ಐತ್ ಕಣಮ್ಮ ಅಂತನ. ನಾವು ಮರ್ತೇ ಹೋಗಿದ್ದೀವಿ, ಅದ್ರ ಬಗ್ಗೆನೇ ನಮಗೆ ನೆನಪೇ ಇಲ್ಲ. ಈಗ ಯಾರು ಹೇಳಿದ್ರು? ಹಾ,
ಇನ್ಯಾರಮ್ಮ ಹೇಳಿದ್ರೆ ಆ ಗೌರಿ ಹೇಳಿರ್ಬೇಕು ಅಷ್ಟೇನೆ. ಗೌರಿಗೆ, ನನಗೆ, ನಿನಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ. ಹಾಂ, ಆ ಪುಟ್ಟಜ್ಜಿಗೊಂದು ಗೊತ್ತು ಅಷ್ಟೇನೆ, ಆವಜ್ಜಿ ಏನು ಹೇಳಿಲ್ಲ. ನನಗೇನೋ ಆ ಗೌರಿ ಮೇಲೆ ಅನುಮಾನ. ಮೊನ್ನೆ ಬೇರೆ ಊರಿಗೆ ಹೋಗಿ ಬಂದಿದ್ದಾಳೆ. ಹಾಂ, ಅವಳೇ ಹೋಗಿ ಏನೋ ಹೇಳಿರ್ಬೇಕು ಆ ದುರ್ಗಮ್ಮನ ಹತ್ರ.
ಹೌದಾ? ಅಯ್ಯೋ, ಈ ಗೌರಿಗೆ ಯಾಕಪ್ಪ ಇಂಥ ಕೆಟ್ಟ ಬುದ್ಧಿ? ಹಾ, ನಾವೇನು ಅನ್ಯಾಯ ಮಾಡಿದೀವಿ ಅವಳಿಗೆ? ಗಂಡನ ಜೊತೆಗೆ ಸುಖವಾಗಿರೋದು ಬಿಟ್ಟು ಅಲ್ಲೂ ಸಂಸಾರ ಹಾಳು ಮಾಡ್ಕೊಂತಾಳ ಅವಳು. ಹಾ, ಅಯ್ಯೋ, ಇಂಥದ್ದೆಲ್ಲ ಯಾಕೆ ಬೇಕು ಅವಳಿಗೆ? ಹಾ, ಥೂ. ಅಯ್ಯೋ, ಹೋಗ್ಲಿ ಬಿಡಿ ಅತ್ತೆ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕಮ್ಮನ. ಆ ಗೌರಿ ಇನ್ನೇನ್ ಮಾಡಕ್ಕಾಗುತ್ತೆ? ಮುಂದೊಂದು ದಿವಸ ಮದ್ವೆ ಆದ್ಮೇಲೆ ಗೊತ್ತಾಗಿದ್ರೆ ಹಾ ಅವರು ನಮ್ಮನ್ನೇ ಬೈಯೋರು. ಈಗಲೇ ಹೇಳಿದ್ದು ಒಂಥರ ಒಳ್ಳೇದಾಯ್ತು ಬಿಡಿ. ಹಾ, ಅವ್ರಿಗಿಷ್ಟ ಇದ್ರೆ ಮದ್ವೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇಡ. ಹಾ ಬಿಡಿ, ಈಗ ಗೌರಿನ ಬೈಕೊಂಡು ಏನು ಪ್ರಯೋಜನ ಇಲ್ಲ. ಅವಳು ಏನೋ ಸುಳ್ಳೇನು ಹೇಳಿಲ್ಲ ತಾನೆ, ಈ ಸತ್ಯನೇ ಹೇಳಿದಾಳೆ ಅನ್ಸುತ್ತೆ. ಇಷ್ಟಕ್ಕೂ ಅವಳೇ ಹೇಳಿದಾಳೆ ಅಂತಾನು ಆ ಎಮ್ಮೆ ಏನು ಹೇಳಲೇ ಇಲ್ಲ. ಯಾರು ಹೇಳಿದ್ರು ನಿಮ್ಗೆ ಅಂತ ಹೇಳಿದ್ರೆ, ಯಾರೋ ಹೇಳಿದ್ರು ಹೆಂಗೋ ಗೊತ್ತಾಯ್ತು ಅಂತ ಹೇಳ್ತು. ಹಾ.
ನೀನು ಹೇಳೋದು ಸರಿಯಾಗೇ ಐತೆ ತಗ. ಹ್ಞೂ, ಇನ್ಯಾರು ಹೇಳಿಲ್ಲ, ಅವಳೇ ಆ ಮನೆ ಆಳಿನೇ ಹೇಳಿರ್ತಾಳೆ. ನನಗೆ ಗೊತ್ತು, ಊರಿಗೆ ಹೋಗ್ಯವಳೆ ಅಂದ್ರೆ ಅವಳು ಈ ಮದುವೆ ಹಾಳು ಮಾಡಕ್ಕೆ ಹೋಗಿರ್ತಾಳೆ. ಅವತ್ತು ಬಂದು ಮದುವೆ ನಿಲ್ಲಿಸ್ತೀನಿ, ಇವಳು ಹೆಂಗೆ ಆ ಊರಿಗೆ ಮದುವೆ ಆಗಿ ಹೋಗ್ತಾಳೆ ಅಂತನ ಬಾಯ್ ಮಾಡಿದ್ಲು ಅಂತ ನೀವು ಹೇಳಿದ್ರಲ್ಲ, ಹಾ, ನನಗೆ ಅವತ್ತೇ ಅನುಮಾನ ಬಂತು, ಏನೋ ಮಾಡ್ತಾಳೆ ಇವಳು ಈಗ ಮನೆ ಆಳಿ ಅಂತನ. ಹಂಗೆ ಮಾಡ್ಬಿಟ್ಲು ನೋಡು, ನನ್ನ ಮಗಳು ಮದುವೆ ನಾನು ನಿಲ್ಲಿಸ್ಬಿಟ್ಲು.
ಅಯ್ಯೋ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ. ಈಗ ಏನ್ ಮಾಡಕ್ಕಾಗುತ್ತೆ ಹೇಳಿ? ಹಾ, ಇರೋ ಸತ್ಯ ಗೊತ್ತಾಗಿದೆ. ಈಗ ಅಯ್ಯಮ್ಮರು ಮದುವೆ ಮಾಡ್ಕೊಂಬಲ್ಲ ಅಂದ್ರು, ಅದಕ್ಕೆ ನಾವೇನು ಮಾಡಕ್ಕಾಗಲ್ಲ. ಈಗ ಗೌರಿನೂ ಹೇಳಿದಾಳೆ ಅಂತಾನೂ ನಮಗೆ ಸರಿಯಾಗಿ ಗೊತ್ತಿಲ್ಲ. ಅವಳನ್ನು ನಾವು ಒಂಬಕ್ಕಾಗಲ್ಲ. ಹೋಗ್ಲಿ ಬಿಡಿ. ಅಯ್ಯಮ್ಮ ಯಾರು ಅಂತಾನು ಹೇಳಿಲ್ಲ. ಈಗ ಯಾರು ಅಂತ ಹೇಳಿದ್ರೇನು ಬಿಟ್ರೇನು, ಆ ಅದ್ರಲ್ಲಿ ಸತ್ಯ ಇದೆ ತಾನೆ, ಹೋಗ್ಲಿ ಬಿಡಿ.
ಅಯ್ಯೋ, ನನ್ನ ತಂಗಿಗೆ ಈ ಥರ ಅವಮಾನ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಜಿಲೇಬಿ. ನೋಡು.
ಅಯ್ಯೋ ರೀ, ನೀವೇ ಈ ತರ ಮಾತಾಡಿದ್ರೆ ಸೀತನಿಗೆ ಧೈರ್ಯ ಹೇಳಾರ ಯಾರು? ಹಾ, ಸುಮ್ಮನಿರಿ, ಹಂಗೆಲ್ಲ ಮಾತಾಡಬೇಡಿ. ನಿಮ್ಮ ತಂಗಿಗೆ ಏನೂ ಆಗಲ್ಲ. ಅವಳಿಗೊಂದು ಒಳ್ಳೆ ಜೀವನ, ಒಳ್ಳೆ ಗಂಡ, ಒಳ್ಳೆ ಸಂಸಾರ ಸಿಕ್ಕೇ ಸಿಗುತ್ತೆ. ಹಾ, ಆ ದೇವ್ರಿದ್ದಾನೆ, ದೇವ್ರು ಕಾಪಾಡ್ತಾನೆ, ಸುಮ್ಮನೆ ಇರಿ. ಹಾ, ಜೀವನದಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಬೇಕು, ಅವಾಗ್ಲೇ ಮುಂದಿನ ಜೀವನ ಚೆನ್ನಾಗಿರೋದು. ಹಾ, ಅದನ್ನೇ ನೆನೆಸ್ಕೊಂಡು ಕೊರಗ್ತಾ ಕೂತ್ರೆ ಏನು ಪ್ರಯೋಜನ ಇಲ್ಲ. ಹಾ, ಸಮಾಧಾನ ಮಾಡ್ಕೊಳ್ಳಿ. ಅಮ್ಮ, ಅಮ್ಮ, ನೋಡ್ದೇನಮ್ಮ ಇಂಥ ಅವಮಾನ.
ಏನು ಮಾಡೋಕ್ಕಾಗುತ್ತೆ ಬಿಡಮ್ಮ, ನೀನು ಪಡ್ಕೊಂಬಂದಿದ್ದೆ ಅಷ್ಟು. ನಾವೇನೇನೋ ಪ್ರಯತ್ನ ಪಟ್ಟು ಏನೇನೋ ಎಲ್ಲೆಲ್ಲ ಹೋಗಿ ತೋರಿಸ್ಕೊಂಡು ಔಷಧಿ ತಿಂದು ಚೆನ್ನಾಗಾದ್ರೂ ನಿನಗೆ ಜನಗಳು ಆಡ್ಕೊಂಬದಂತೂ ತಪ್ಪಲಿಲ್ಲ. ಏನು ಮಾಡೋದು, ಜೀವನದಾಗೆ ಆ ಕಾಯಿಲೆನೇ ಅಂಥದ್ದು. ಒಂದೇ ಸಲ ಹೋಗುತ್ತೆ ಅಂದ್ರೂ ಯಾರೂ ನಂಬಲ್ಲ ಅಂತ ಮೂರ್ಛೆ ರೋಗ ಅದು. ಸಮಾಧಾನ ಮಾಡ್ಕೊಳ್ಳಮ್ಮ, ನೀನು ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಆ ಭಗವಂತ ಇದ್ದಾನೆ, ಎಲ್ಲ ಒಳ್ಳೇದಾಗುತ್ತೆ.
ಅಮ್ಮ, ಅಮ್ಮ, ನನಗೆ ಯಾಕೆ ತಂದಿದ್ಯಮ್ಮ ನನಗೆ ತಿಂಬಕ್ಕೆ? ಅಯ್ಯೋ ಪಾಪು, ಅದು ನಾವು ಏನು ತರಲಿಲ್ಲ ಕಣಪ್ಪ. ನಮ್ಗೆ ಯಾಕೋ ಬೇಜಾರಾಗಿತ್ತಾ, ಆ ನೆನಪು ಆಗಲಿಲ್ಲ ಏನನ್ನ ತಗೋಬೇಕು ಅನ್ನೋದು. ಬಾ, ನಿನಗೆ ಊಟಕ್ಕೆ ಕೊಡ್ತೀನಿ, ಊಟ ಮಾಡುವಂತೆ ಬಾ. ದುಡ್ಡು ಕೊಡ್ತೀನಿ, ಅಂಗಡಿಗೆ ಹೋಗಿ ಏನನ್ನ ತಗೋವಂತೆ ಬಾ. ಅತ್ತೆ ತಗೆ ಇರುವಂತೆ ನೀನು.
ಏನೋ ಶಿವ ಹಿಂಗಾಗೋಯ್ತು. ನಾನು ಖುಷಿಯಾಗಿದ್ನಲ್ಲ, ಅಯ್ಯಮ್ಮ ಒಪ್ಕೊಂಡು ಇನ್ನೇನು ಮದುವೆ ಮಾತುಕತೆ ಆಡೋದೇ ಇರೋದು ಅಂತೇಳಿ ನೀವು ಬರೋ ದಾರಿನೇ ನೋಡ್ತಿದ್ದೆ. ಆದರೆ ನೀವು ಹೇಳಿರೋ ವಿಷಯ ಕೇಳಿ ನನಗಂತೂ ಸಿಡ್ಲೊಡ್ದಂಗಾಗೈತಿ. ಏನಪ್ಪ ಇದು, ನನ್ನ ಮಗಳು ಮದುವೆ ನಾನು ನೋಡೋಣ, ನಾನು ಸಾಯತ್ಕು ಮೊದಲು ಅಂದ್ಕೊಂಡಿದ್ದೆ. ಆದರೆ ಅದು ಯಾಕೋ ಆಗಂಗೆ ಕಾಣಿಸ್ತಿಲ್ವಲ್ಲೋ. ಅಯ್ಯೋ.
ಅಮ್ಮ, ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು, ಬೇಜಾರಾಗಬೇಡ, ಎಲ್ಲ ಒಳ್ಳೇದಾಗುತ್ತೆ. ಕೂತ್ಕೊ, ನೀನು ಹೇಳ್ತೀನಿ. ನೀನು ಆಯಾಸ ಮಾಡ್ಕೋಬೇಡ, ಅದನ್ನೇ ತಲೆಗಿಕ್ಕೊಂಡು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.